Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಶಾಲೆ ಅಂತ ಹೇಳಿದರೆ ಎಲ್ಲ ವ್ಯವಸ್ಥೆಗಳು ಇರಬೇಕು ಅನ್ನೋದು ನಿಯಮ. ಒಬ್ಬ ವಿದ್ಯಾರ್ಥಿ ಇದ್ದರೂ ಕೂಡ ಎಲ್ಲ ವ್ಯವಸ್ಥೆಗಳನ್ನು ಕೊಡಬೇಕು. ಆದರೆ ಈ ಶಾಲೆಯ ಅವ್ಯವಸ್ಥೆ ನೋಡಿದರೆ ಅಕ್ಷರಶಃ ಬೇಜಾರಾಗುತ್ತೆ. ಮತ್ತೊಂದು ಕಡೆ ಪ್ರಾಂಶುಪಾಲರ ಸಮರ್ಥನೆಯ ಉತ್ತರ ಅಂತೆ. ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಅವರೊಂದು ವರದಿ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಸರ್ಕಾರ ಈಗಾಗಲೇ ಎಷ್ಟು ಏನು ಆ ಲಕ್ಷಗಳನ್ನ ಏನು ಕೊಟ್ಟು ವಿದ್ಯಾಭ್ಯಾಸಕ್ಕೆ ಏನು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಆಗಿದೆ. ಆದರೆ ಇಲ್ಲಿರ್ತಕ್ಕಂಥ ಸ್ಥಳ ನಾವು ದೃಶ್ಯಗಳನ್ನು ಕೂಡ ಗಮನಿಸ್ಬೋದು. ಯಲಹಂಕ ಸಮೀಪ ಇರ್ತಕ್ಕಂಥ ಏನು ಆ ಅಗ್ರಹಾರ ಬಡಾವಣೆ ಇರ್ತಕ್ಕಂಥ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಜನ, ಅಂದರೆ 1200 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಅಲ್ಲಿ ಏನು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಆದರೆ ಇಲ್ಲಿ ಸಾಕಷ್ಟು ದಿನಗಳಿಂದ ಕೂಡ ಒಂದು ಕೂಗು ಕೇಳಿ ಬರ್ತಾನೆ ಇದೆ. ಅದು ಶೌಚಾಲಯ ಸತತವಾಗಿ ಏನು ವಿಕೋಪದ ಕೂಪ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಾರ್ದು. ಅಷ್ಟು ಆ ರೀತಿಯಲ್ಲಿ ಕೂಡ ಆ ಶೌಚಾಲಯ ಇರ್ತಕ್ಕಂಥದ್ದು ಇಲ್ಲಿ ಗಮನಿಸ್ಬೋದು. ನಾವು ದೃಶ್ಯಗಳನ್ನು ಕೂಡ ಗಮನಿಸ್ಬೋದು. ನೋಡಿ, ಈ ದೃಶ್ಯಗಳಲ್ಲಿ ಇದೇ ಏನು ಇರ್ತಕ್ಕಂಥ 1200 ಮಕ್ಕಳು ಕೂಡ ಇಲ್ಲಿ ಹೋಗಿ ನೇರವಾಗಿ ಶೌಚಾಲಯಗಳ ಏನು ಮಕ್ಕಳು, ಪುಟಾಣಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಏನು ಶೌಚಾಲಯ ಮಾಡಲಿಕ್ಕೆ ಬರ್ತಕ್ಕಂಥ ಕೆಲಸ ಆಗತ್ತೆ. ನೋಡಿ, ಈಗಲೂ ಕೂಡ ನೋಡಿ ಮಕ್ಕಳು ಬರ್ತಿರ್ತಕ್ಕಂಥ ಕೆಲಸ. ಆದ್ರೆ ಶೌಚಾಲಯ ಯಾವ ಮಟ್ಟಿಗೆ ಇದೆ ಅಂತಕ್ಕಂಥದ್ದಕ್ಕೆ ಪ್ರತ್ಯಕ್ಷ ಏನು ಸಾಕ್ಷ್ಯ ಅನ್ನೋ ಹಾಗೆ ನೋಡಿ, ಗಂಡು ಮಕ್ಕಳ ಶೌಚಾಲಯ ಅಂತಿದೆ. ಈ ಗಂಡು ಮಕ್ಕಳು ಮಾತ್ರ ಅಲ್ಲ, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಪುಟಾಣಿ ಮಕ್ಕಳು ಜೊತೆಲಿ ಇರ್ತಕ್ಕಂಥ ನೋಡಿ ಶಿಕ್ಷಕರ ಶೌಚಾಲಯ ಅಂತ ಕೂಡ ಇದೆ. ಅದು ಶಿಕ್ಷಕರ ಶೌಚಾಲಯ ಇರ್ತಕ್ಕಂಥ 1200 ಮಕ್ಕಳಿಗೆ ಇರ್ತಕ್ಕಂಥ ಏನು ಆ ಶಿಕ್ಷಕರ ಶೌಚಾಲಯ ನೋಡಿ ಯಾವ ದುರಸ್ತಿಗೆ ಇದೆ ಅಂತಕ್ಕಂಥದ್ದಾದ್ರೆ ನಾವು ಹೇಳೋದಕ್ಕೂ ಕೂಡ ಒಂದ್ ರೀತಿ ನಾಚಿಕೆ ಆಗುತ್ತೆ. ನೋಡಿ, ಅಲ್ಲೇ ಕೂಡ ಪ್ರತಿಯೊಂದು ಪರ್ಸನಲ್ ಯೂಸ್ ಮಾಡಿರ್ತಕ್ಕಂಥ ಏನು ಶಾಂಪು, ಗುಟ್ಕಾ ಏನು ಪೇಪರ್ಗಳನ್ನು ಕೂಡ ಇಲ್ಲೇ ಹಾಕಿರ್ತಕ್ಕಂಥ ಏನು ಘಟನೆ ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಆ ನೀರಿನ ಸಂಪನ್ನ ಏನು ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಆಗಿದ್ಯಾ? ಆ ದೃಶ್ಯಗಳನ್ನು ಗಮನಿಸಾದ್ರೆ ನಮ್ಗೆ ಒಂದ್ ರೀತಿ ಎಲ್ಲೊಂದ್ ಕಡೆ ಆ ಏನು ನಾವು ವರದಿ ಮಾಡ್ಲಿಕ್ಕೂ ಕೂಡ ಏನು ಆಗ್ತಿಲ್ಲ ಅಂತಕ್ಕಂಥದ್ದು. ನೋಡಿ, ಆ ಶೌಚಾಲಯನ ಒಂದು ಒಮ್ಮೆ ಏನೋ ಗಮನಿಸೋದಾದ್ರೆ ನಿಂತ ನೀರು ಕೂಡ ಅಲ್ಲೇ ಇದೆ. ದೃಶ್ಯಗಳನ್ನು ಕೂಡ ಗಮನಿಸ್ಬೋದು. ನಿಂತ ನೀರು ಕೂಡ ಅಲ್ಲೇ ನಿಂತು ಅನೇಕ ಮಕ್ಕಳಿಗೆ ಏನು ಮಲೇರಿಯಾ ಆಗಿರ್ಬೋದು ಅಥವಾ ಏನು ಡೆಂಗ್ಯೂ ಆಗಿರ್ಬೋದು, ಈಗಾಗಲೇ ಸಾಕಷ್ಟು ಅಭಿಯಾನಗಳನ್ನ ಕೂಡ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಜೊತೆಲಿ ಸಂಬಂಧಪಟ್ಟ ಅಧಿಕಾರ ವರ್ಗನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಯಾವ ಮಲೇರಿಯಾ ಬಂದ್ರೂ don't care ಅಂತಕ್ಕಂಥ ಕೆಲಸ ಸರ್ಕಾರಿ ಪ್ರಾಥಮಿಕ ಏನು ಈ ಶಾಲೆಯಲ್ಲಿ ನಡೀತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೋಡಿ ನೋಡಿ ದೃಶ್ಯಗಳಲ್ಲಿ ಕೂಡ ಗಮನಿಸ್ಬೋದು. ಒಳಗಡೆ ಇರ್ತಕ್ಕಂಥ ಎಲ್ಲ ಕಲ್ಲು ಮುಳ್ಳು ಕಸಿ ಏನೋ ಆ ಕಸವನ್ನ ಎಲ್ಲ ತಗೊಂಬಂದು ಈ ಶೌಚಾಲಯದಲ್ಲಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಆಗಿದೆ. ಸುಮಾರು ಏನು ನನಗೆ ಇಲ್ಲಿ ನೋಡ್ತಿರ್ತಕ್ಕಂಥ ಏನು ಆ ದೃಶ್ಯಗಳಲ್ಲಿ ಸುಮಾರು ಎಷ್ಟು ತಿಂಗಳುಗಳಾಗಿದೆ ತೊಳೆದು ಅದರಲ್ಲೇ ಕೂಡ ಮಕ್ಕಳು ಪ್ರತಿಯೊಬ್ಬರು ಕೂಡ ಈ ಶೌಚಾಲಯವನ್ನೇ ಕೂಡ ಬಳಸ್ತಕ್ಕಂಥ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲೇ ಇರ್ತಕ್ಕಂಥ ಏನು ಸಾರ್ವಜನಿಕರು ಕೂಡ ಒಬ್ರು ಇಲ್ಲೇ ಇದ್ದಾರೆ, ಅವ್ರನ್ನೇ ಕೂಡ ಈ ಸಂದರ್ಭದಲ್ಲಿ ಮಾತನಾಡ್ಸ್ತಾ ಹೋಗ್ತಾನೆ.
ಬ್ರದರ್, ಇಲ್ಲಿ ಈ ಶೌಚಾಲಯಕ್ಕೆ ನಾವೇ ಕೂಡ ಬಂದು ವರದಿ ಮಾಡ್ಲಿಕ್ಕೆ ಆಗ್ತಿಲ್ಲ. ಆ ಮಟ್ಟಕ್ಕೆ ಗಬ್ಬು ನಾರ್ತಿರ್ತಕ್ಕಂಥ ಕೆಲಸ ಆಗಿದೆ. ಮಕ್ಕಳು ಈಗ ಮಕ್ಕಳಾಗಿರ್ಬೋದು, ಶಿಕ್ಷಕರಿರ್ಬೋದು, ಯಾವ ರೀತಿ ಇದನ್ನು ಬಳಸ್ತಾರೆ, ಏನಾಗಿದೆ ಅಂತೇಳಿ.
ಸರ್, ನಾವು ಇದೇ ಊರಿನಲ್ಲಿರೋದು. ನಾವು ಸುಮಾರು ಸಲ ಇಲ್ಲಿನ ಪ್ರಾಂಶುಪಾಲರಿಗಾಗಿರ್ಬೋದು, ಟೀಚರ್ಸ್ಗಾಗಿರ್ಬೋದು ತುಂಬ ಸುಮಾರು ಸಲ ಹೇಳ್ತಾ ಇದೀವಿ. 15 ದಿವಸದ ಒಳಗಡೆನೆ ನಾವು ಇಲ್ಲಿ ಒಳಗಡೆ ಬಂದು ನೋಡಿದ್ವಿ. ಹೇಳ್ದಾಗಿಂದ ಅವ್ರು 15 ದಿವಸದಿಂದ ಕ್ಲೀನ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ತಾನೆ ಇರ್ತಾರೆ ಹೊರತು ಕ್ಲೀನ್ ಮಾಡಲಿಲ್ಲ. ಹೋದ ವಾರ ಕೂಡ ಹೋಗಿ BEO ಆಫೀಸಲ್ಲಿ ಕೂಡ ಒಂದು ರಿಟರ್ನ್ ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದೀವಿ. ನಮ್ಮೂರಿನ ಶೌಚಾಲಯ ಇಷ್ಟು ವರ್ಸ್ಟ್ ಆಗಿದೆ, ಒಂದ್ಸಲ ಬಂದು ನೋಡಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಸಿ. 1100 ಮಕ್ಕಳು ಓದ್ತಾರೆ ಈ ಸ್ಕೂಲಲ್ಲಿ. ಆ ಮಕ್ಕಳ ಗತಿ ಏನಾಗಬೇಕು ಅಂತಲೂ ಕೂಡ ನಾವು ಅವ್ರನ್ನ ಕೇಳಿದ್ದೀವಿ.
ಆ ಶೌಚಾಲಯ ನೋಡಿದಾಗ ನಿಜಕ್ಕೂ ನಿಮ್ಗೆ ಯಾರು ನಿಮ್ಗೆ ಆ ರೀತಿ ಮಾಡ್ತದಕ್ಕೆ ಅಥವಾ ಏನಾದ್ರು ಆ BO madam ಅವ್ರ ಗಮನಕ್ಕೆ ತಂದಿದ್ದೀರಾ, ಅಥವಾ ನಿಮ್ಗೆ ನೀವೇ ಅದನ್ನು ಸ್ವಚ್ಛತೆ ಮಾಡ್ತಿಲ್ಲ, ಏನಾಗ್ತಿದೆ ಅಂತ?
ಸರ್, ಊರ್ನವರಿಗೂ ನಾವು ಗಮನ ಸರ್ ಇರ್ರಿ ಸರ್, ಇರಿ ಸರ್.
ಇಲ್ಲ ಇಲ್ಲ, ಹೇಳಿ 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 ಹೇಳಿ, ತೊಂದರೆ ಇಲ್ಲ, ಹೇಳಿ ಹೇಳಿ.
ಯಾಕಂದ್ರೆ ನೀವು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡೋದಿತ್ತಂದ್ರೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿ ಸರ್.
ಅಲ್ಲಲ್ಲ, ಈಗ ಪ್ರಾಬ್ಲಮ್ ಕ್ರಿಯೇಟ್ ಅಲ್ಲ, ಪ್ರಾಬ್ಲಮ್ ಕ್ರಿಯೇಟ್ ಇಲ್ಲ, ಸೊಲ್ಯೂಷನ್ ಆಗ್ಲಿಕ್ಕೆ ನೀವು ಒಬ್ಬ ಪ್ರಾಂಶುಪಾಲರಾಗಿ, ಹಿರಿಯರಾಗಿ ಮಕ್ಕಳಿಗೆ ಹಿತದೃಷ್ಟಿಯನ್ನ ಕಾಪಾಡಬೇಕಾಗಿರ್ತಕ್ಕಂಥವ್ರು ನೀವು.
ಸೊಲ್ಯೂಷನ್ ಹುಡುಕಂಗ ನೀವು ಹೆಲ್ಪ್ ಮಾಡಂಗಿದ್ರೆ ಮಾಡಿ ಸರ್, ದಯವಿಟ್ಟು ಹೇಳ್ತಾ ಇದ್ದೀನಿ ಸರ್.
ನೀವೀಗ ಅದನ್ನ ಮಾಡ್ತಕ್ಕಂಥ ಕೆಲಸ ಆಗಿಲ್ಲ ಅಂತೇಳಿ ಸಾರ್ವಜನಿಕರು ಕೂಡ ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು.
ಸರ್, 5 ಗಂಟೆ ಆದ್ಮೇಲೆ ರಾತ್ರಿ 10 ಗಂಟೆವರೆಗೂ ಬರ್ತಾರೆ. ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಬೇಕು. ಎಲ್ಲ ಕಡೆ ಬರ್ತಾರೆ, ಯಾಕಂದ್ರೆ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಎಲ್ಲ ಕಡೆ ಏನಾಗ್ತಾ ಇದೆ, ನಡೀತಾ ಇದೆ, ಓಪನ್ ಇದೆ. ಯಾರ್ಯಾರು ಬರ್ತಾರಂತ ನಾವು ಹೇಳಿಕ್ಕಾಗುತ್ತಾ? ಆ ಬಸ್ ಸ್ಟಾಪ್ನಲ್ಲಿ ತರಕಾರಿ ಮಾರೋರು, ಹೂವು ಮಾರೋರು ಎಲ್ಲರೂ ಅವರೆಲ್ಲರೂ ಬರ್ತಾರೆ. ನಾವು ಭಾನುವಾರ ನಾವು ಇರಲ್ಲ, ನಮ್ಮ ಕ್ಲಾಸ್ ಮುಗಿಸ್ಕೊಂಡು 12:30ಗೆ ಹೋಗ್ತೀವಿ. ಆಮೇಲೆ ಎಲ್ಲರೂ ಬಂದು ಯೂಸ್ ಮಾಡ್ತಾರೆ.
ಅಲ್ಲ, ಇಷ್ಟೆಲ್ಲ ಅವಾಂತರಗಳು ಆಗ್ತಿದ್ರು ಕೂಡ
ಎಷ್ಟೆಲ್ಲ ಇದರ ಮೇಲೆ ನಾವು ಊರಿನವರಿಗೂ ಸಹ ಹೇಳಿದ್ವಿ, BBMPಗೆ ಹೇಳಿದ್ವಿ, ಪ್ರತಿಯೊಬ್ಬರಿಗೆ ಹೆಲ್ಪ್ ತೊಗೊಂಡ್ರಿ. ನಮ್ಮಿಂದ ಎಷ್ಟು ಸಾಧ್ಯ ಇದೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ ನಾವು.
ಈಗ ಪಬ್ಲಿಕ್ ಆಚೆ ಇರ್ತಕ್ಕಂಥವ್ರು ಕೂಡ ಬರ್ತಾರೆ ಅಂತೇಳಿ ಆಸ್ ಎ ಪ್ರಿನ್ಸಿಪಾಲ್, ಪ್ರಾಂಶುಪಾಲರಾಗಿ ನೀವೇ ಹೇಳ್ತಿರ್ತಕ್ಕಂಥ ಕೆಲಸ ಆಗ್ತಿದೆ.
ಬರ್ತಾರೆ, ನಮ್ಮ ಅಬ್ಸೆನ್ಸಲ್ಲಿ ಬರ್ತಾರೆ, ನಾವೇನು ಮಾಡ್ಲಿಕ್ಕಾಗುತ್ತೆ
ಆದ್ರೆ ಅವರು ಬರ್ತಕ್ಕಂಥ ಕೆಲಸ ಆದ್ರೂ ಕೂಡ ಅದನ್ನ ಯಾರು ಸಂಬಂಧಪಟ್ಟ ಮೇಲ್ದರ್ಜೆ ಅಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತಂದಿದ್ದೀರಾ ಅಂತೇಳಿ.
ಸರ್? ಇದು ಪಬ್ಲಿಕ್ ಪ್ರಾಬ್ಲಮ್ ಎಲ್ಲ ಕಡೆ ಇದೆ, ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇರಲ್ಲ. ಯಾಕಂದ್ರೆ ಅವ್ರು ಗೇಟ್ ಹಾಕಿದ್ಮೇಲೆ ಒಬ್ಬರು ಎಂಟ್ರಿ ಕೊಡಲ್ಲ, ವಾಚ್ಮ್ಯಾನ್ ಇರ್ತಾನೆ. ನಾವು ನೀವು ಯಾರು ಹೋಗಿದ್ರು ಹೊರಗೆ ನಿಲ್ಸಿರ್ತಾರೆ ಅಲ್ವಾ? ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಅಂದರೆ ಬೀಗ ಸಹಿತ ಗೇಟ್ ಸಹಿತ ಮುರಿದು ಬಂದರೆ ನಮ್ಮ ಎಲ್ಲರೂ ಯೂಸ್ ಮಾಡ್ಕೊಂಡು ಹೋಗಿದೆ. ನಾವು 1200 ಮಕ್ಕಳಿಗೆ ಮ್ಯಾಕ್ಸಿಮಮ್ ನಾವು ಏನು ಮಾಡ್ತೀವಿ, ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ.
ಆಚೆ ಇರ್ತಕ್ಕಂಥದ್ದು, ಹೊರಗಡೆ ಇರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಹೂ ಮಾರ್ತಕ್ಕಂಥದ್ದು, ತರಕಾರಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಬಂದು ಸರ್ಕಾರಿ ಶಾಲೆ ಶೌಚಾಲಯವನ್ನ ಬಳಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಿದ್ರು. ಆದ್ರೆ ನಿಜಕ್ಕೂ ಅಷ್ಟಕ್ಕೆಲ್ಲ ಕೂಡ ಏನು ಕಾರಣಕರ್ತರು ಪ್ರಾಂಶುಪಾಲರು ಅನ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ಇಲ್ಲಿ ನೇರವಾಗಿ ಸ್ಪಷ್ಟವಾಗಿ ಅವರ ಮಾತುಗಳಿಂದನೇ ಏನು ಖಚಿತಪಡ್ತಕ್ಕಂಥದ್ದು ನಾವು ಏನು ಇತ್ತೀಚಿನ ಕಾಣ್ಬೋದು. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಸಮಸ್ಯೆಯ ಆಗರ ಆಗಿದೆ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ಎಚ್ಚೆತ್ಕೊಂಡು ಸಂಬಂಧಪಟ್ಟ ಅಧಿಕಾರಿ ವರ್ಗ ಅದನ್ನ ಸ್ವಚ್ಛತೆಯನ್ನ ಕಾಪಾಡಲಿ ಅಂತಕ್ಕಂಥದ್ದು ನಮ್ಮ ಆಶಯವೂ ಕೂಡ. ಕ್ಯಾಮ್ರಾ ಪರ್ಸನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, Yelahanka.